ಧರ್ಮರಾಯ ಒಂದು ಹೋಯ್ತು.
ಇವೆಲ್ಲ ಸತ್ತ. ಏಯ್! ಇಲ್ಲಿ ಯಾಕೆ ಮಲಗಿದ್ದೀಯ?
ಸ್ವಾಮಿ, ಹೇ ಹೇ ಯಮಧರ್ಮರ ಪ್ರಭು, ನಾನಿಷ್ಟು ಬೇಗ ನಿಮ್ಮನ್ನ ನೋಡ್ತೇನೆ ಅಂತ ಗೊತ್ತಾಗ್ಲಿಲ್ಲ ಪ್ರಭು.
ಬೇಟೆ ಆಡುತ್ತ ಬಂದರಾಗ, ಬೇಟೆ ಆಡುತ್ತ ಬಂದರಾಗ, ಎಲ್ಲರೂ ಸೇರಿ ಬೇಟೆ ಆಡುತ್ತ ಬಂದರು.
ಪಾಪಿ ಸಂಯೋಧನ, ನನ್ನ ಕಣ್ಣು ಮನಗಳನ್ನು ವಂಚಿಸಿಯೇ ಬಿಟ್ಟ್ಯೋ, ಕಣ್ಣು ಮನಗಳನ್ನ ವಂಚಿಸಿಯೇ ಬಿಟ್ಟ್ಯೋ. ಎತ್ತ ಹೋದರೂ ನಿನ್ನನ್ನು ಬಿಡಬಾರದು ಎನ್ನುವ ಉದ್ದೇಶವಂತವ ಈ ಭೀಮಸೇನ. ಕುರುಕ್ಷೇತ್ರ ರಣದಾರಿಣಿಯಲ್ಲಿ ಕಾಡಾಕಾಡಿ ಹೋರಾಟದ ತನ್ಮಧ್ಯದಲ್ಲಿ ಜೀವ ಉಳಿಸಿಕೊಳ್ಳಬೇಕು ಎನ್ನುವ ಆಸೆಯಿಂದ ರಣಕ್ಷೇತ್ರದಿಂದ ವಿಮುಖನಾದ ನೀನು, ನಿನ್ನನ್ನು ಅಟ್ಟಿಸಿಕೊಂಡು ಬಂದವ ನಾನಿದ್ದೇನೆ. ನನ್ನ ಕಣ್ಣನ್ನೇ ವಂಚಿಸಿದ್ದೀಯ ನೀನು. ಅದಲ್ಲದೆ ಹೋದ್ರೆ ನಿನ್ನನ್ನ ಹಿಡಿದು ಎಳೆದು ಹಿಡಿದಿರುವಂತ ಈ ರುಧಿರ ಮುಖ ಗದೆಯಿಂದ ನಿನ್ನ ತೊಡೆಯಿಂದ
ಬರಲಿ
ಏ ಸತ್ತು ಹಾಳಾಗಿ ಹೋಗ್ತೀಯಲ್ಲ ಪುಣ್ಯಾತ್ಮ.
ಒಡೆಯ,
ಎಲ್ಲಿಯಾದ್ರೂ ಎತ್ತಿದ ಗದೆ ನಿನ್ನ ತಲೆ ಮೇಲೆ ಬಿಟ್ಟೇ ಇರ್ತಾರೆ. ಮತ್ತು ನೀನು ಇಲ್ಲಿರ್ತಿದ್ಯೋ?
ಇಲ್ಲ ಒಡೆಯ, ನನ್ನ ಪರಿಚಯ ಆಗಿಲ್ವಾ ಒಡೆಯ?
ಯಾರ ನೀನು? ಅಂದ್ರೆ ಅಷ್ಟು ಹತ್ತಿರದವನ ನೀನು?
ನಾನ್ ನಿಮ್ಮವ
ಇಂದಲ್ಲ, ಇನ್ನೇಳು ಜನ್ಮದಲ್ಲೂ ಆ ಸಾಧ್ಯತೆ ಉಂಟು ನೋಡು.
ಒಡೆಯ.
ಯಾರು ಅಂದ್ರೆ ನಮ್ಮವ.
ನಾನು ಮ್ಯಾನೇಜರ. ಹೌದು,
ನಮ್ಮವರಲ್ಲ ನೀನು ಯಾರು?
ನಾನು ಆಲಿಸ್ಬೇಕು.
ಸಲಾಮು ಒಡೆಯ, ಸಲಾಮು ಒಡೆಯ, ಭರದಿಂದೆ ಸ್ವಾಮಿ ನಿಮ್ಮಿಡಿಯು ತಿನ್ನೋದಿಂತ ದಿನ ತಿನ್ನೋದಂತ ತಿನ್ನೋದೇ. ಈ ಮಂದಿ ಕೂಡಿ ನಾವು ಒಟೋಟಾಗಿ ಹೊರಗಡೆ,
ಹೌದು ಒಡೆಯ.
ಈ ಮಂದಿ ಕೂಡಿ ನಾವು ಒಟೋಟಾಗಿ ಹೊಲ ಕೈದೇವು. ಗೂಟ ಹಾಕಿ ಗೂಟ ಹಾಕಿ ಗೂಟ ಹಾಕಿ ಬಲಯ ಬೀಸಿದೆವು, ಗೂಟ ಹಾಕಿ ಬಲಯ ಬೀಸಿದೆವು. ನಿಗಮಲನ ಹೆಂಡ ಕಟಿಕಾರ್ಗೋಣಗಳನ್ನು ಮುಗಿಯು.
ಒಡೆಯ,
ಹೇಳು,
ನಿಮ್ಮ ಆಣತಿಯಂತೆ ನಾನು ಹೋಗಿದ್ದು ಎಲ್ಲಿಗೆ?
ಯಾರು ನೀನು?
ನಾನು ನಿಮ್ಮವ ಬೇಯಿನ ತರ ಗೊತ್ತಾಗ್ಲಿಲ್ಲೇನ್ರಿ?
ನಮ್ಮ ದೇವನ್ನ ಅರಸಿ ಬರುವುದಕ್ಕೆ ನಿನ್ನನ್ನು ಕಳುಹಿದವ.
ಹೌದೌದು, ಆ ನಿಮ್ಮ ಜನ್ಮ ಶತ್ರು
ಆ ಜನ್ಮ ಶತ್ರು ಕೌರವೇ.
ಕಿರುಕುಳೇಶ್ವರ,
ಕಿರುಕುಳ ನೀನು ಬಂದೇ ಕಿರುಕುಳ ಆಗಿದೆ ನಿನಗೆ. ಕೌರವೇಶ್ವರ ಅವನ ಇರವನ್ನ ತಿಳಿಯಬೇಕೆನ್ನುವ ಉದ್ದೇಶ ಹೊತ್ತು ಬೇವಿನಾಳುಗಳ ರೂಪದಲ್ಲಿ ನಿಮ್ಮನ್ನ ಕಳುಹಿದವ ನಾನಿದ್ದೇನೆ.
ಕೌರವೇಶ್ವರ. ನಾನು ಅಲ್ಲಿವರೆಗಾಗಿ ಹೋದೆ. ಹೌದು ಒಡೆಯ.
ಇದೇನು ನಿನ್ ವೇಷ?
ಯಾಕೆ ಇದು ವೇಷ? ಅವನ ಇರವನ್ನ ಹುಡುಕುವುದಕ್ಕಾಗಿ.
ಅಂದ್ರೆ ವೇಷ ಯಾಕೆ ವೇಷ?
ಹೌದೌದು, ಕಾರಣ ಉಂಟು ಒಡೆಯ.
ಏನು?
ನಾವಲ್ಲಿ ಇಟ್ಟಿಟ್ಟು ಮಂದಿ ಒಟ್ಟಾಗಿ ಅಲ್ಲಿವರೆಗಾಗಿ ಹೋಗಿದ್ದೆವು. ಅಷ್ಟೇ ಅಲ್ಲ, ಆದ್ರೆ ನಮ್ಮವರನ್ನೆಲ್ಲ ಕೂಡಿ ಅಲ್ಲಿವರೆಗಾಗಿ ಹೋಗ್ಬೇಕಾದ್ರೆ ನಮ್ಮೊಟ್ಟಿಗೆ ಯಾರಾದ್ರೂ ಬೇಕಾ ಬೇಡ?
ಒಟ್ಟಾಗಿ ಹೋಗಬೇಕು ಅಂತಾದ್ರೆ ಉಳಿದವರಿದ್ರೆ ಮಾತ್ರ ಒಟ್ಟಾಗುವುದಕ್ಕಾಗುತ್ತದೆ.
ಕೆಂಚ, ಕರಿಯ, ತಿಮ್ಮ ಇವರನ್ನೆಲ್ಲ ಕೂಡಿ ನಾವು ಅಲ್ಲಿವರೆಗಾಗಿ ಹೋಗಿದ್ದೇವೆ ಒಡೆಯ.
ಎಲ್ಲಿವರೆಗೂ?
ಎಲ್ಲಿವರೆಗೆ? ಅವನ ಇರವನ್ನ ಹುಡುಕುವುದಕ್ಕಾಗಿ ಹೋಗ್ಬೇಕಂದ್ರೆ ಬೇಟೆಯಾಡಕ್ಕೆ ಹೋದದ್ದು,
ಕಿರಾತ ವೇಷವನ್ನು ಧರಿಸಿ ನಿಮ್ಮವರೆಲ್ಲ ಕೂಡಿಕೊಂಡು ನೀನು ಹೊರಟವ.
ಅಲ್ಲಿವರೆಗಾಗಿ ಹೋಗಿದ್ದು ಒಂದು ಬೇಟೆಯಾಡಕ್ಕೂ.
ಆ ನೆಲೆಯಲ್ಲಿಯೇ ವೇಷ ಮಾಡಿದ್ದು ನೀನು.
ಹೌದು ಒಡೆಯ, ಒಂದು ಬೇಟೆಯಾಡ್ಲಿಕ್ಕೆ ನಮ್ಗೆ ಏನೇನ್ ಬೇಕು? ಹರ್ಕ್ ಬಲೆ, ಮುರುಕ್ ಬಲೆ, ಸಣ್ಣ ಬಲೆ, ದೊಡ್ಡ ಕಣ್ ಬಲೆ, ಆಸ್ ಬಲೆ, ಬೀಸ್ ಬಲೆ, ಇದೆಲ್ಲ ಹಿಡ್ಕೊಂಡು ಹೋಗಿದ್ವಿ ಒಡೆಯ.
ಅನೇಕ ಬಲಗಳು ಬೇಕು ಎನ್ನುವುದು ಕೇಳಿದ್ದೇನೆ.
ಹೌದು, ಹರಕು ಬಲೆ ಉಂಟು.
ಈ ಹರ್ಪಲ ಯಾಕೆ? ಹಾ
ಈಗ ಸಣ್ಣ ಸಣ್ಣ ಪ್ರಾಣಿಗಳನ್ನು ನಾವು ಒಂದ್ ವೇಳೆ ಕೊಂದಿದ್ರೆ ಅದನ್ನ ತೆಗೆದುಕೊಂಡು ಬರ್ಬೇಕಲ್ಲ.
ಹಾ ಹಾ ಆ ಸತ್ತ ಪ್ರಾಣಿಯನ್ನ ಕಟ್ಟುವುದಕ್ಕಾಗಿ ಹರಕು ಬಲೆ.
ಆ ಹರಕು ಬಲೆಯನ್ನ ನಾವು ತೆಗೆದುಕೊಂಡು ಹೋಗ್ತೀವಿ.
ಆಮೇಲೆ ಹಾ
ಅಷ್ಟೇ ಅಲ್ಲ ಒಡೆಯ, ಹಾಗಂತ ನಾಯಿ ಕುನ್ನಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀವಿ.
ಯಾವ್ಯಾವುದು?
ನಾಯಿ ಕುನ್ನಿ
ಅದು ಬೇರೆ ಬೇರೆಯಾ?
ಹೌದು, ಬೇರೆ ಬೇರೆ
ಹಾ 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 ಹೇಗೋ?
ನಾಯಿ.
ಹಾ
ಈಗ ನಾವು ಒಂದು ಮೂರು ಜನ ಮುಂದಾಗ ಹೋಗಿದೆ ಅಂತ ತಿಳ್ಕೊಳ್ಳಿ, ಹಿಂದಿನಿಂದ ನಾಯಿ ಬರುವುದು.
ಹಾ ಹ್ಮ್
ಆಮೇಲೆ ಈಗ ನಮಗಿಂತ ಮುಂದಾಗಿ ಹೋಗುವುದು ಯಾವುದು?
ಯಾವುದು?
ಕುನ್ನಿ.
ಹಾಗೆ ವ್ಯತ್ಯಾಸ ಉಂಟಾ?
ವ್ಯತ್ಯಾಸ ಉಂಟು, ಅದೆಲ್ಲ ನೋಡುವುದು.
ಹಾ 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 ಅಂದ್ರೆ ಪ್ರಾಣಿಯ
ಪ್ರಾಣಿಯ ಜಾಡನ್ನ ಹಿಡಿಯುವುದು. ಆ ಜಾಡನ ಮೂಲವನ್ನೇ ಹಿಡಿದು ನಮಗೆ ಗೊತ್ತಾಗ್ತದೆ.
ಮುಂದೆ ಹೋದಾಗ ಅನುಕೂಲ ನಿಮ್ಗಾಗುತ್ತದೆ.
ಹೌದು.
ಹ್ಮ್ ಆ
ಆಮೇಲೆ ಅಷ್ಟಕ್ಕೆ ಮುಗಿಲಿಲ್ಲ.
ಆ
ಹೀಗೆ ನಮ್ಮ ಜಾಡನ್ನ ಹಿಡಿತಾ ಇರುವಾಗ ಇನ್ನೂ ಉಳಿದ ಕಾರಣ ಉಂಟು.
ಆ ಏನ್ ಮಾಡಿದ್ರಿ ನೀವು?
ಬೇಟೆಯಾಡಿ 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 ಬೇಜಾರಾಗಿ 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 ಬೇಜಾರಾಗಿ
ಏ
ಮೀಟಾದ ದ್ವೈಪಾಯನ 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 ಕೆರೆ ದಡಗೆ ಬಂದಲ್ಲಿ ನಾವು ನೀರಾಟ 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 ಗಿಳಿದೆ. ಬಂದಲ್ಲಿ ನಾವು ನೀರಾಟ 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 ಗಿಳಿದೆ. ಕಳೆಯೇ ಬೇಸರಿಗೆ ಪರಾಕುದರೆ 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 ನೀರಾಟ ಗಿಳಿದೆ ಕಳೆಯೇ ಬೇಸರಿಗೆ.
ಒಡೆಯ, ಹೀಗೆ ಮುಂದೆ ಮುಂದೆ ಬೇಟೆಯಾಡ್ತಾ ನಾವು ಹೋದೆವು.
ಹ್ಮ್ ಆ ಆ
ಹೌದು, ನಾವು ಹಾಗಿಂಗ ಬೇಟೆ ಮಾಡ್ದಲ್ಲ, ಒಂದ ಎರಡು ಪ್ರಾಣಿನ ಹೊಡೆಯಲಿಲ್ಲ.
ಮತ್ತೆ ಆ
ನಮ್ಮ ಹೊಡೆತ ಹೇಗಿತ್ತು?
ಆ
ಹಂದಿ, ನಾಯಿ, ಕುರಿ, ಕೋಳಿ, ಕಬ್ಬೆಕ್ಕು, ಹಾರ್ಬೇಕು, ಮೊಲ, ಮಿಗ, ನಾವು ಹೊಡೆದಂದ್ರೆ ಹಾಗೀಗಲ್ಲ,
ಆ ಆ ಆ ಆ ಹ್ಮ್ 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 ಅನೇಕ ಪ್ರಾಣಿಗಳನ್ನು ಹೊಡೆದವರು ನೀವು, ಕೊಂದವರು ನೀವು.
ಮತ್ತೆ ಹೌದು, ಕಾಡ್ಕೋಳಿ ತಲೆ ಅಂತ ತೆಗೆದುಕೊಂಡು ಬಂದಿದೆ.
ಓಹೋ,
ಹೌದು, ಕಾಡ್ಕೋಳಿ ತಲೆ. ಅಲ್ಲಿವರೆಗಾಗಿ ಹೋಗೋದು ಹೋದವರು ಅದು ನಿಮಗಾಗಿ ತಂದಿದ್ದೇನೆ ಸ್ವಾಮಿ.
ಏ, ಅದರ ಅವಶ್ಯಕತೆ ಇಲ್ವೇ ಇಲ್ಲ.
ಯಾಕೆ?
ತಲೆ ಬೇಕು, ಆದ್ರೆ ಪ್ರಾಣಿಗಳದ್ದಲ್ಲ.
ಹಾ,
ನನ್ನ ಆಜನ್ಮ ಶತ್ರು ಅಂತ ಹೇಳಿದೆಯಲ್ಲ, ಅವನ ತಲೆ ಬೇಕು ನನಗೆ.
ಹೌದು. ಹಾ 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 ಹಾ. ನಾವು ಹೋದೆವು ಒಡೆಯ. ಹೋದಾಗ ಅಲ್ಲಿ ಒಂದೆರಡಲ್ಲ, ನಾವು ಹೀಗೆ ಬೇಟೆಯಾಡಿ ಬೇಟೆಯಾಡಿ ನಮ್ಗೆ ತುಸ್ತಾಯ್ತು.
ಆಯಾಸ ಅದು.
ಹೌದೌದು. ಆಯಾಸವನ್ನ ಕಳೆಯುವುದಕ್ಕಾಗಿ ನಾವು ಅಲ್ಲೇ ಮರದ ಬೇರಿಗೆ ತಲೆಯನ್ನು ಕೊಟ್ಟು ಮಲಗಿದ್ದೆವು ಒಡೆಯ.
ಏಯ್, ಏನು ನೀ ಹೇಳಿದ್ದೆಲ್ಲ ಕೇಳುವುದಕ್ಕೆ ಕುಳಿತದ್ದು ಅಂತ ಭಾವಿಸಿದ್ಯಾ?
ಯಾಕೆ ಒಡೆಯ?
ವೇಷ ಧರಿಸಿದ್ರಿ, ಭಾಷೆಯನ್ನು ಬದಲಿಸಿದ್ರಿ, ಕಾಡಿಗೆ ಹೋಗಿ ಬೇಟೆಯಾಡಿದ್ರಿ, ಪ್ರಾಣಿಗಳನ್ನ ತಿಂದು ಹೊಟ್ಟೆ ತುಂಬಿತ್ತು, ಅಲ್ಲಿ ಹೋಗಿ ಮಲಗುದ್ರ?
ಹೌದು ಹೌದು ಹೌದು. ಹಾಗಲ್ಲ, ಆಮೇಲೆ ಅಲ್ಲ ಒಡೆಯ, ಆಮೇಲೆ ಮತ್ತೆ ಎಚ್ಚರ ಆಯಿತು, ನಮ್ಮವರೆಲ್ಲ ಎಚ್ಚೆತ್ತುಕೊಂಡ್ರು.
ಮತ್ತೆ ಅದಕ್ಕೆ ನಿಮ್ಮನ್ನು ಕಳುಹಿದ್ದು ನಾನು. ಮತ್ತೆ ಸ್ವಲ್ಪ ತಿಂದ್ಕೊಂಡು ಮತ್ತಲ್ಲೇ ಮಲಗಬೇಕಿತ್ತು.
ಹಾಗಲ್ಲ
ಮತ್ತೆ ಈ ಕಡೆ ಯಾಕೆ ಬಂದು ಸತ್ತೆ?
ಒಡೆಯ, ಹಾಗೆ ಎಚ್ಚೆತ್ತು ದೂರದಲ್ಲಿ ನಮ್ಗೆ ಸ್ವಲ್ಪ ಎದ್ದಾಕ್ಷಣ ಬಾಯಾರಿಕೆ ಆಯ್ತು ಒಡೆಯ. ಬಾಯಾರಿಕೆ, ನೀರ್ ಬೇಕಲ್ಲ ಒಡೆಯ.
ಸರಿ, ತಿಂದ್ರೋ ಇಲ್ವೋ, ಎದ್ದಾಗ ಬಾಯಾರಿಕೆ ಅದು ಬಾಯೆಲ್ಲ ಒಣಗಿತು.
ಹೌದು, ಆಯ್ತು. ಆಗ ದೂರದಲ್ಲಿ ನಾವು ನೋಡ್ದು
ಏನ್ ನೋಡಿದ್ರಿ?
ಒಂದು ಸರೋವರ,
ಹಾ ಹಾ ಹಾ.
ಅದ್ರ ಹೆಸರು ದ್ವೈಪೈ ಸರೋವರ. ದ್ವೈಪೈ ಸರೋವರ.
ದ್ವೈಪಾಯನ ಸರೋವರ.
ಹೌದೌದು, ಅದೇ ಒಡೆಯ, ಅದೇ. ಅಲ್ಲಿ ಪಕ್ಕದಲ್ಲಿ ಹೋಗಿ ನಾವು ಅದನ್ನು ನೋಡ್ತಾ ಇದ್ದೇವೆ ಒಡೆಯ. ಆದ್ರೆ ಅದು ನೋಡಿದೇನು?
ಏನ್ ನೋಡಿದ್ರಿ?
ಕೃತವರ್ಮ ಕೃಪರುಗಳ ಕೂಟ ಜಗಯ ಅಶ್ವತ್ಥಾಮ ಮಾಣಿ, ಜಗಯ ಅಶ್ವತ್ಥಾಮ ಮಾಣಿ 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 ಮಾಣಿ. ಕುತುಕೂತೆಂತ ಮಾತನಾಡ್ತೋನೆ, ಕುತುಕುತು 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 ಕುತುಕುತೆಂತ ಮಾತನಾಡ್ತೋನೆ, ನೀರಾಗೆ ಮುಳುಗಿ, ನೀರಾಗೆ ಮುಳುಗಿ, ನೀರಾಗೆ ಮುಳುಗಿ, ನೀರಾಗೆ ಮುಳುಗಿ, ನೀರಾಗೆ ಮುಳುಗಿ, ಕೃತಗದಿ ಕುರುರಾಯ ನಿರುದವನೇ, ನೀರಾಗೆ ಮುಳುಗಿ ಕೃತಗದಿ ಕುರುರಾಯ ನಿರುದವನೇ.
ನಾ ಸರೋವರದಲ್ಲಿ ಪಕ್ಕದಲ್ಲಿ ಹೋದೀವನ್ರಿ ಒಡೆಯ.
ದ್ವೈಪಾಯನ ಸರೋವರ.
ಹೌದು, ಆದ್ರೆ ಅಲ್ಲಿ ಮೂರ್ ಜನ ಇದ್ದಾರೆ ಒಡೆಯ.
ಹ್ಮ್. ನಿಮ್ಮ ಹಾಗೆ ನೀರು ಕುಡಿಯೋದಕ್ಕೆ ಬಂದವರು ಇರ್ಬೇಕು.
ಅಲ್ಲ ಅಲ್ಲ, ನಾನ್ ತಿಳಿದಿದ್ದು ಮೊದಲು ಹಾಗೆ.
ಹ್ಮ್. ಅಥವಾ ನಿಮ್ಮವರು ನಿನ್ನಿಂದ ಮೊದಲೇ ಅಲ್ಲಿಗೆ ಎಚ್ಚರ ಆಯ್ತಾ ಇಲ್ವೋ?
ಆದ್ರೆ ಅವ್ರು ಆಹಾ, ಅಲ್ಲಿದ್ದವ್ರು ಯಾರು ಗೊತ್ತಾ?
ಯಾರು?
ಕುತ್ ಕುತ್ ವರ್ಮ, ಕುತ್ ಕುತ್ ವರ್ಮ.
ಕೃತವರ್ಮ.
ಹಾ, ಅಷ್ಟೇ ಅಲ್ಲ, ಆಮೇಲೆ ಕುಪ್ಪಾಚಾರಿ, ಕುಪ್ಪಾಚಾರಿ
ಮನೆಗೆ ಕಟ್ಟುವುದಿದೇನು?
ಹಾಗಲ್ಲ, ಕುಪ್ಪಾಚಾರಿ.
ಕೃಪಾಚಾರ್ಯರು.
ಹಾ, ಅವರೇ ಅವರೇ ಒಡೆಯ. ಆಮೇಲೆ ಅವರೊಟ್ಟಿಗೆ ಇನ್ನೂ ಒಬ್ಬರಿದ್ದಾರೆ, ಧೋನಿ ಆಚಾರ್ ಮಗ ಅಶ್ವತ್ಥಮಾಣಿ ಅವರು ಇದ್ದಾರೆ.
ಹ್ಮ್. ಅಶ್ವತ್ಥಾಮಾಚಾರ್ಯರು ಅಂದ್ರೆ ಮೂವರಲ್ಲಿದ್ದಾರೆ.
ಹೌದು, ಆದ್ರೆ ಅವ್ರವ್ರ ಮಾತುಕತೆ ಇಲ್ಲ,
ಹ್ಮ್. ಇದ್ದಾರೆ, ಮಾತನಾಡ್ತಾರೆ,
ಅವ್ರವ್ರಲ್ಲ ಅಲ್ಲ, ಅವ್ರ ಕಣ್ಣು ನೀರಿನಲ್ಲಿ ಇತ್ತು ಒಡೆಯ.
ಮತ್ತೆ ಯಾರಲ್ಲ ಅದು ಹುಡುಕ್ತಾ ಇದ್ದದ್ದ ಏನು?
ಹಾಗಲ್ಲ, ಅವ್ರ ಕಣ್ಣಿನ ದೃಷ್ಟಿ ನೀರಲ್ಲಿ.
ದೃಷ್ಟಿ ನೀರಿನಲ್ಲಿ, ನೀರಿನ ಮೇಲೆ ಮಾತಾಡ್ತಿದ್ದದ್ದು ಅವರವರಲ್ಲ.
ಹೌದೌದು ಒಡೆಯ, ಹೌದೌದು ಹೌದೌದು.
ಹಾ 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 ಹಾ
ಆಮೇಲೆ ಆ ಮೂವರಲ್ಲಿ ಇಬ್ರು ಏನೂ ಮಾತಾಡ್ಲಿಲ್ಲ ಒಡೆಯ.
ಹಾ.
ಅದರಲ್ಲಿ ಒಬ್ಬ ಔಸತ್ಮಾಣಿ,
ಹ್ಮ್. ಸತ್ತವ ನೀನು.
ಅವನವನು ಅವ್ರು ಹೇಳುವುದು ಹೀಗೆ, ಏನ ಬಾರ ಮೇಲೆ.
ಅಶ್ವತ್ಥಾಮಾಚಾರ್ಯರು. ಹಾ. ತಟ್ಟುವುದಾ?
ಹೌದು, ಗೊತ್ತಿಲ್ಲ, ನಾನು ದೂರದಿಂದ ನೋಡುದು.
ಹಾ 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 ಹಾ.
ಹೌದೌದು, ನಾನಲ್ಲಿದ್ದದ್ದು ಅವ್ರಿಗೆ ವಿಚಾರ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಹಾಗಂತ ಅವರ ಅಭಿನಯವನ್ನು ನಾನು ನೋಡ್ದು. ಸ್ವಾಮಿ, ಆಗ ನೀರಿನಿಂದ ಒಂದು ಶಬ್ದ ಬಂತು.
ಹ್ಮ್. ಶಬ್ದವ?
ಹೌದು, ಗುಳ್ಳೆ, ಬುಳ್ಳು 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 ಬುಳ್ಳು.
ಗುಳ್ಳೆ. ಹಾ ಹಾ ಹಾ. ಯಾವುದೋ ಜಲಚರ ಪ್ರಾಣಿ ಇರಬೇಕು.
ನಾನು ತಿಳಿದದ ಹಾಗೆ ಯಾವ ಅದಲ್ಲ.
ಹಾ, ಅದಲ್ವಾ? ಮತ್ತೆ ಹಾ,
ಆಮೇಲೆ ಒಂದು ಧ್ವನಿ, ಅಯ್ಯ, ನಾನು ಮೊದಲು ಹೇಗಿದ್ದೆ, ಹೇಗಾದೆ, ಹೇಗಿದ್ದವ ಹೇಗಾದೆ, ಇದಕ್ಕೆಲ್ಲ ಕಾರಣ.
ಅದೆಲ್ಲ ನಿನಗೆ ಈಗ ಗೊತ್ತಾಗುವುದಲ್ಲ, ಬರುವ ಮುಂಚಿತವಾಗ್ಲೇ ಗೊತ್ತಾಗ್ಬೇಕು ಅದೆಲ್ಲ.
ಹೌದು, ನಾನು ಹೇಳಿದ್ದಲ್ಲ, ಅವರೆಲ್ಲ ಹೇಳಿದ್ದು.
ಹಾ ಹಾ, ಒಲ್ಲಿದ್ದು.
ಅಲ್ಲಿ ಧ್ವನಿ.
ಹಾ, ಅಲ್ಲ, ಮತ್ತೆ ಬರುವ ಬಂದು ಈ ಪರಿಸ್ಥಿತಿಲಿ ನೀನು ಹೇಳ್ತಾ ಇದ್ದದ್ದು ಮತ್ತೆ.
ಇಲ್ಲ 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 ಇಲ್ಲ, ನಾನಲ್ಲ.
ಹಾ ಹಾ.
ಹೇಗಿದ್ದವ ಹೇಗಾದೆ, ನಿಮ್ಮನ್ನೆಲ್ಲ ನಂಬಿ ಕೆಟ್ಟೆ ನಾನು.
ಹ್ಮ್.
ಬೇಕಿತ್ತ ನನಗೆ ಇಂಥ ಈ ಪರಿಸ್ಥಿತಿ, ನಿಮ್ಮನ್ನೆಲ್ಲ ನಂಬಿ ಕೆಟ್ಟೆ ನಾನು.
ಹಾ. ಹ್ಮ್.
ಹಾಗಾಗಿ ನಾನು ಬರುವುದಿಲ್ಲ, ನಡೆರೆ ಮನೆಗೆ.
ಅಲ್ಲಿ ನೀರಿನಿಂದ ಬಂದದ್ದು, ಇವರಲ್ಲಿ ಹೇಳಿದ್ದು.
ಹೌದು ಹೌದೌದು.
ಹಾ ಹಾ ಹಾ
ಆಮೇಲೆ ಗೊತ್ತಾಯಿತು ನನಗೆ, ಆ ನೀರಿನಲ್ಲಿದ್ದವ
ಹಾ. ಯಾರು?
ಆ ನಿಮ್ಮ ಜನ್ಮ ವೈರಿ ಕೌರವೇಶ್ವರ.
ಪ್ರತಿ ಪದಗೆ
<laughs>
ಒಂದು ಹೋಯ್ತು.
ಇವೆಲ್ಲ ಸತ್ತ ಇಲ್ಲಿ ಯಾಕೆ ಮಲಗಿದ್ದೀಯೋ?
ಸ್ವಾಮಿ, ಹೇ ಹೇ ಯಮಧರ್ಮರ ಪ್ರಭು, ನಾನಿಷ್ಟು ಬೇಗ ನಿಮ್ಮನ್ನ ನೋಡ್ತೇನೆ ಅಂತ ಗೊತ್ತಾಗ್ಲಿಲ್ಲ ಪ್ರಭು. ಹೌದು ಪ್ರಭು, ಧನ್ಯನಾದೆ, ನಿಮ್ಮನ್ನ ನೋಡಿ ಧನ್ಯನಾದೆ.
ಏ
ಒಡಿಯ,
ಎಲ್ಲಿ ನಿಂತಿದ್ದೀಯೇನು ತಿಳುವಳಿಕೆ ಇದೆಯೇನು?
ನಾನಿನ್ನು ಬದುಕೇ ಇದ್ದೇನೆ ಒಡಿಯ.
ಸತ್ತೋಗಿದ್ದೆ ಅಂತ ಭಾವಿಸಿದ್ಯಾ?
ಹೌದು ಒಡಿಯ, ಆ ನಿಮ್ಮ ಕೈ ನನ್ನ ಬೆನ್ನ ಮೇಲೆ ಬಿತ್ತ ಇಲ್ಲ.
ಅಂದ್ರೆ
ಹೇ ದೇವ್ರೇ, ಈ ಹಾ
ಪುಣ್ಯಾತ್ಮ, ಸಂತೋಷದ ಉಪ್ಪಿನಲ್ಲಿ ನಿನ್ನ ಬೆನ್ನನ್ನ ಚಪ್ಪರಿಸಿದ್ದು.
ಓಹೋ ಒಡಿಯ, ಆ ನಿಮ್ಗೆ ಸಂತೋಷ ಆಗುವುದು ಬೇಡ, ಮತ್ತ ನೀವು ಸಂತೋಷ ವ್ಯಕ್ತಪಡಿಸುವುದು ಬೇಡ ಒಡಿಯ.
ಯಾಕೆ?
ಒಂದು ವೇಳೆ ನೀವು ಆ ಸಂತೋಷ ವ್ಯಕ್ತಪಡಿಸಿದ್ರೆ ನನ್ನ ಹೆಂಡತಿ ಮಕ್ಕಳ ಸಂತಾಪ ವ್ಯಕ್ತಪಡಿಸಬೇಕಾಗ್ತದೆ ಒಡಿಯ.
ಈಗಲೂ ಅವ್ರು ಮಾಡ್ತಾ ಇಲ್ಲ ಅಂತ ಭಾವಿಸಿದ್ಯಾ?
ಯಾಕೆ?
ಬಿಡು, ಸಂತೋಷದ ವಿಚಾರವನ್ನು ನೀನು ಅರಿವಿದ್ದೀಯ ಅಂತಾದ್ರೆ ಇದು ಮುತ್ತಿನ ಏಕಾವಳಿ ಸರವನ್ನು ನಿನಗೆ ನೀಡ್ತಾ ಇದ್ದೇನೆ, ಜೊತೆಯಲ್ಲಿ ಮುದ್ದೆ ಉಂಗುರವನ್ನು ಕೊಡ್ತಾ ಇದ್ದೇನೆ.
ಹಾ ಹೌದು,
ಏನಾಯ್ತಾ?
ಬಹಳಷ್ಟು ಭಾರ ಉಂಟು.
ಅದು ಯಾರ್ದು ಉಂಗುರ?
ನಮ್ಮ ಭೀಮ ಒಡೆಯರದ್ದು.
ಅದನ್ನು ಹಿಡಿದು ನೀನು ಎಲ್ಲಿಯೇ ಹೊರಟರೂ ಕೂಡ
ಒಡೆಯ, ಈ ನೀವು ಮುದ್ರೆ ಉಂಗುರ ಎಲ್ಲಿ ಹಾಕುವುದು?
ಉಂಗುರ ಎಲ್ಲಿಗೆ ಹಾಕ್ತಾರೆ?
ನೀವೆಲ್ಲ ಬೆರಳಿಗೆ, ಆದ್ರೆ ನನಗಿದು ಬೆರಳಿಗೆ ಆಗುವುದಿಲ್ಲ, ಅದಕ್ಕೆ ನಾನು ಕುತ್ತಿಗೆಗೆ ಹಾಕೊಂಡಿದ್ದೆ.
ನೀನು ಎಲ್ಲೇ ಇರಲಿ ಅದು ನನ್ನದ್ದು ಎನ್ನುವುದು ತಿಳಿಯುತ್ತದೆ.
ಹಾ, ಬಹಳಷ್ಟು ಭಾರ ಉಂಟು.
ಎಲ್ಲಿಯೇ ಹೋದರೂ ಭೀಮನ ಜನ ನೀನು ಎನ್ನುವುದು ಗೊತ್ತಾಗಿಯೇ ಆಗುತ್ತದೆ.
ಹಾ ಹಾ ಹ್ಮ್
ಆದ್ರಿಂದ ಅದನ್ನ ಧರಿಸು, ಒಳ್ಳೆಯದಾಗಲಿ.
ಹಾ
ಆದ್ರೆ ಈ ಶುಭ ಸುದ್ದಿಯನ್ನು ನಾವಷ್ಟೇ ಸಂತೋಷ ಪಟ್ಟುವುದು ಅಲ್ಲವೇ ಅಲ್ಲ, ಅಣ್ಣನಿಗೆ ಹೋಗಬೇಕು ಅಂತ ಆದ್ರೆ.
ಹಾ.
ಲಾಲಿಸಿ ಕೇಳಿಂದಿ ಹೊಸಗೆ ಅಣ್ಣದೇವ ಮನದ ಅವಶ್ಯವ ಮಾಡಬೇಡ ಅಣ್ಣದೇವ, ಮನದ ಆಲಸ್ಯ ಮಾಡಬೇಡ ಅಣ್ಣದೇವ. ಕೂಡ ಕೌರವೇಂದ್ರ ವಿನವ ಅಣ್ಣದೇವ, ಈಗ ಕೇಳಿದೆ ನಾ ಎಲ್ಲ ಪರಿಯ ಅಣ್ಣದೇವ.
ಅಣ್ಣ, ವಂದಿಸಿಕೊಳ್ತಾ ಇದ್ದೇನೆ.
ತಮ್ಮ, ಶುಭವಾಗಲಿ.
ಅಣ್ಣ, ನಾನಾಡುವ ಮಾತನ್ನ ಆಲಿಸಬೇಕು, ಜೊತೆಯಲ್ಲಿ ಪಾಲಿಸಬೇಕು.
ಹಾ. ಸರಿ. ಹಾ.
ಯಾವ ಕಾರಣಕ್ಕೂ ಆಲಸ್ಯ ಮಾಡಬಾರದು, ಆಲಸ್ಯ ಮಾಡಬಾರದು.
ಹಾ.
ಕುರುಕ್ಷೇತ್ರ ರಣಧಾರಣಿಯಲ್ಲಿ ಕೌರವರ ಎದುರಿಸಿ ಹಾಡಬೇಕು ಎನ್ನುವ ಉದ್ದೇಶ ಹೊತ್ತವರು ನಾವು.
ಹಾ. ಹಾ.
ಎಲ್ಲರನ್ನ ಕೊಂದ ಬಳಿಕವೂ ತಪ್ಪಿಸಿಕೊಂಡವ ಪ್ರಧಾನ ಭೂಮಿಕೆಯಲ್ಲಿ ಪ್ರಧಾನ ವೇಷಧಾರಿಯಾದಂಥ ಕೌರವೇಶ್ವರ, ಅವನ ಸುಳಿವನ್ನ ತಿಳಿಯದೆ ಕಂಗಾಲಾದವರು ನಾವಿದ್ದೇವೆ ಅಣ್ಣ.
ಹಾ. ಹಾ. ಸರಿ.
ಅಣ್ಣ, ಅಣ್ಣ, ನಮ್ಮ ಬೇರೆ ನಾಡುಗಳನ್ನು ಅಟ್ಟಿದವ ನಾನು.
ಹಾ.
ಎಲ್ಲೇ ಅವನ ಸುಳಿವಿದ್ದರೂ ಕೂಡ ಅದನ್ನು ತಿಳಿದು ಬರಬೇಕು ಎನ್ನುವುದಾಗಿ ಅವರಿಂದ ಬಂದ ವರ್ತಮಾನ ನನಗಣ್ಣ.
ಹಾ.
ಅವ ಎಲ್ಲಿದ್ದಾನೆ ಎನ್ನುವುದು ಗೊತ್ತಾಗಿದೆ. ಹೆಚ್ಚೇನು ಅವ ಈಗ ಮಾಡ್ತಾ ಇದ್ದದ್ದೇನು ಎನ್ನುವುದು ತಿಳಿದಿದ್ದೇನೆ.
ಏನು?
ದ್ವೈಪಾಯನ ಸರೋವರದಲ್ಲಿದ್ದಾನಂತೆ.
ಹಾ.
ಅಲ್ಲಿ ಅವ ಇದ್ದಾನೆ ಅಂತಾದ್ರೆ ಯಾಕಿದ್ದದ್ದು ಗೊತ್ತಾ?
ಯಾಕೆ?
ಅವನು ಅಣ್ಣದೇವ. ಕಾಯದಾಸೆಗಾಗಿ ಅವನು ಅಣ್ಣದೇವ. ಈ ದ್ವೈಪಾಯನದ ಸಲಿಲದಲ್ಲಿ ಅಣ್ಣದೇವ, ಈ ದ್ವೈಪಾಯನದ ಸಲಿಲದಲ್ಲಿ ಅಣ್ಣದೇವ. ಮೈಯ ಮರಗಿ ಇರುವನೆಂದು ಅಣ್ಣದೇವ, ಮೈಯ ಮರಗಿ ಇರುವನೆಂದು ಅಣ್ಣದೇವ, ಬೆದರಾಯದಿಗೆಯಿಂದ ಎದರ ಅಣ್ಣದೇವ. ಕಾಯದಾಸೆ ಕಾಯದಾಸೆಗಾಗಿ ಅವನು ಅಣ್ಣದೇವ.
ಅಣ್ಣ, ಉಳಿದವರು ಹೋದ್ರು ಹೋಗ್ಲಿ, ತಾನೊಬ್ಬ ಬದುಕಬೇಕೆನ್ನುವ ಆಸೆ ಹೊತ್ತಂತ ಕೌರವೇಶ್ವರ ದ್ವೈಪಾಯನ ಸರೋವರದೊಳಗೆ ಹೋಗಿ ಮುಳುಗಿಕೊಂಡಿದ್ದಾನಂತೆ.
ತಮ್ಮ. ಹಾ. ಹಾ. ಸರಿ.
ಬದುಕಬೇಕು, ತಾನೊಬ್ಬ ಬದುಕಿದ್ರೆ ಜೀವ ಉಳಿದ್ರೆ ಬೆಲ್ಲ ಬೇಡ ತಿನ್ನಬಹುದು ಎನ್ನುವ ಉದ್ದೇಶ ಹೊತ್ತಂತವ ಆತ.
ಹಾ.
ಹಾಗಾಗಿ ತಡ ಮಾಡುವುದಲ್ಲ, ಅವ ಇದ್ದಾನೆ ಎನ್ನುವುದು ಗೊತ್ತಾದ ಬಳಿಕ ತಡ ಮಾಡದೆ ಹೋಗಿ ಅವರನ್ನ
ಹಾ.
ಎಂದ ಮಾತ ಕೇಳು ಬೇಗ ಧರ್ಮರಾಯ, ಎಂದ ಮಾತ ಕೇಳು ಬೇಗ ಧರ್ಮರಾಯ, ತನುಕುಂದ ನಿದ್ದ ಬಡಿಗೆ ಬಂದ ಧರ್ಮರಾಯ.
ಹೇಳಣ್ಣ, ಹೋಗೋಣ.
ಭೀಮಾ.